ಕೆಲ ದಿನಗಳ ಹಿಂದೆ ನಡೆದಿದ್ದ ಹುಬ್ಬಳ್ಳಿಯ ನವನಗರ ವೈಷ್ಣೋದೇವಿ ದೇವಸ್ಥಾನದ ಪೂಜಾರಿ ದೇವೇಂದ್ರಪ್ಪಜ್ಜನನ್ನ ಕೊಲೆ ಮಾಡಿದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಪೂಜಾರಿ ದೇವೇಂದ್ರಪ್ಪಜ್ಜ ದೇವಸ್ಥಾನದಿಂದ ಹೊರಬರುತ್ತಲೇ ಹಂತಕ ಏಕಾಏಕಿ ಚಾಕುವಿನಿಂದ ದಾಳಿ ಮಾಡಿ ಪರಾರಿಯಾಗಿದ್ದ. ಆರೋಪಿಯ ಸುಳಿವು ಪತ್ತೆ ಹಚ್ಚುವಲ್ಲಿ ಪೊಲೀಸರಿಗೆ ಸವಾಲಿನ ಕೆಲಸವಾಗಿತ್ತು. ಕಳೆದ 2 ದಿನಗಳ ಹಿಂದೆ ಹುಬ್ಬಳ್ಳಿಯ ಈಶ್ವರ ನಗರದಲ್ಲಿ ನಡೆದ ವೈಷ್ಣೋದೇವಿ ದೇವಸ್ಥಾನದ ಅರ್ಚಕ ದೇವೇಂದ್ರಪ್ಪನ ಕೊಲೆ ಮಾಡಿದ್ದ ಆರೋಪಿಯನ್ನ ಹಿಡಿಯುವಲ್ಲಿ ಪವರ್ ಟಿವಿ ವರದಿಗಾರ ರವಿಕುಮಾರ್ ಉಳ್ಳಾಗಡ್ಡಿ ಹಾಗೂ ಕ್ಯಾಮರಾಮನ್ ಮಹೇಶ್ ಬೋಜಗಾರ ಸಹಾಯ ಮಾಡಿದ್ದಾರೆ. ಇವರನ್ನ ಪೊಲೀಸ್ ಕಮಿಷನರ್ ಸನ್ಮಾನಿಸಿ ಬಹುಮಾನವನ್ನ ನೀಡಿದ್ದಾರೆ.
ದೇವೇಂದ್ರಪ್ಪ ಅನ್ನುವಂಥ ಒಬ್ಬ ವೈಷ್ಣೋದೇವಿ ಅರ್ಚಕರು ಮತ್ತು ಧರ್ಮದರ್ಶಿಗಳದ್ದು ಏನು ಕೊಲೆ ಆಗಿತ್ತು, ಆ ಕೊಲೆ ಪ್ರಕರಣ ಅಕ್ಷರಶಃ ಒಂದು ಘೋರ ಕೊಲೆ ಮತ್ತು ಸಾಕಷ್ಟು ಜನರಲ್ಲಿ ಒಂದು ಆತಂಕದ ವಾತಾವರಣವನ್ನು ನಿರ್ಮಾಣ ಮಾಡಿತ್ತು. ಯಾವುದೇ ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿಯನ್ನ ಪತ್ತೆ ಮಾಡೋದ್ರಿಂದ ಯಾವ ಕಾರಣಕ್ಕೆ ಈ ಕೊಲೆ ಆಗಿದೆ ಮತ್ತು ಮಾಡಿದವರು ಯಾರು ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ. ಮತ್ತು ಮೃತ ಹೊಂದಂಥ ಕುಟುಂಬದವ್ರಿಗೂ ಕೂಡ ಒಂದು ಸಮಾಧಾನದ ಭಾವ ಬರುತ್ತೆ, ಅಟ್ಲೀಸ್ಟ್ ನಮಗೆ ತೊಂದರೆ ಕೊಟ್ಟವರಿಗೆ ಕಾನೂನು ಕ್ರಮ ಒಳಗಾಗ್ತಾ ಇದೆ ಅಂತಂದು. ಸೊ ನಿಜವಾಗ್ಲೂ ಭಾಳ ಟಫ್ ಕೇಸ್ ಇದು. ಯಾಕಂದರೆ ನಮಗೆ ಭಾಳ ಮಿನಿಮಲ್ ಲೀಡ್ಸ್ ಇದ್ದಿದ್ದು. ಆ ಮಿನಿಮಲ್ ಲೀಡ್ಸಲ್ಲಿ ನಮ್ಮ ಸುಮಾರು ಒಂದು 100ರಿಂದ 150ಕ್ಕೂ ಹೆಚ್ಚು ಜನ ಅಧಿಕಾರಿಗಳು, ಸಿಬ್ಬಂದಿಗಳು, 7-8 ತಂಡ ಭಾಳ ಶ್ರಮಪಟ್ಟು ಹಗಲು ರಾತ್ರಿ ಅಂತ ಕೆಲಸ ಮಾಡ್ತಾಯಿತ್ತು. ಸೊ ಅದರಲ್ಲಿ ಭಾಳ ಒಳ್ಳೆಯ ಒಂದು ಬ್ರೇಕ್ ಥ್ರೂ ಇನ್ಫಾರ್ಮೇಷನ್ ನಮಗೆ ಕೊಟ್ಟವರು ಮಹೇಶ್ ಅವರು. ಒಂದು ಪ್ರತಿಷ್ಠಿತ ಚಾನೆಲ್ನಲ್ಲಿ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಈ ಪ್ರಕರಣದ ಆರೋಪಿ ಏನಿದ್ದಾನೆ ಅವನು ಭಾಳ ದೂರ ದೂರದಲ್ಲಿ ಸ್ವಲ್ಪ ಪರಿಚಯ ಮತ್ತು ಸಂಬಂಧ ಇರುವಂಥವನು. ಸೊ ಆ ವ್ಯಕ್ತಿ ನಿನ್ನೆ ಸಾಯಂಕಾಲ ನಾವು ಫೋಟೋಸ್ ರಿಲೀಸ್ ಮಾಡಿ, ಸಸ್ಪೆಕ್ಟ್ ಫೋಟೋಸ್ ರಿಲೀಸ್ ಮಾಡಿದ ಮೇಲೆ ಸೊ ಅವನಿಗೆ ಗೊಂದಲ ಆಗಿದೆ, ಇವಾಗ ಏನು ಮಾಡಬೇಕು, ಫೋಟೋ ರಿಲೀಸ್ ಆಗಿದೆ, ನನ್ನ ಮುಖ ಗೊತ್ತಾಗ್ಬಿಡುತ್ತೆ, ಯಾರಾದರೂ ವಿಷಯ ಹೇಳ್ತಾರೆ ಅನ್ನುವಂಥದ್ದು. ಅವನು ಭಾಳ ಗೊಂದಲದಲ್ಲಿದ್ದು ಇಲ್ಲಿಂದ ಓಡೋಗ್ಬಿಡ್ಬೇಕಾ ಅಥವಾ ತಪ್ಪಿಸ್ಕೋಬೇಕಾ ಅಥವಾ ನಾಪತ್ತೆ ಆಗಬೇಕಾ, ಈ ಥರ ಒಂದು ಗೊಂದಲದಲ್ಲಿದ್ದಾಗ ಮಹೇಶ್ ಅವ್ರಿಗೆ ಸಂಪರ್ಕ ಮಾಡಿದಾಗ, ಯಾವುದೂ ಮಾಡಬೇಡ ನೀನು, ಅಲ್ಲ ಆ ಥರ ಎಲ್ಲ ತಪ್ಪು ಮಾಡಬೇಡ, ಈಗಾಗಲೇ ನಿನ್ನ ಕಡೆಯಿಂದ ತಪ್ಪಾಗಿದೆ, ಇರು ನೀನು, ನಾನು ಬರ್ತೀನಿ, ಪೊಲೀಸರ ಹತ್ರ ನಾನು ನಿನಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಸರ್ಕಲ್ ಹತ್ರ ಆರೋಪಿಯನ್ನು ನಮಗೆ ಹಿಡಿಸ್ಕೊಡುವಂಥ ಭಾಳ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಮಾಧ್ಯಮದವರು ನಿಜವಾಗ್ಲೂ ಹಗಲು ರಾತ್ರಿ ಅಂದೇ ಕೆಲಸ ಮಾಡ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಮಧ್ಯರಾತ್ರಿಯಲ್ಲಿ ಅಫೆನ್ಸ್ ಆದಾಗ ನಾವೆಲ್ಲ ಒಳ್ಳೆ ಫೆಸಿಲಿಟೀಸು, ಕಾರು, ಡ್ರೈವರು ಇರೋವಂಥವ್ರು ಏನು ರೀಚ್ ಆಗ್ತೀವಿ, ಅದಕ್ಕಿಂತ ಮುಂಚಿತವಾಗಿ ಸ್ಪಾಟ್ಗಳಿಗೆ ಎಷ್ಟೋ ಸಂದರ್ಭದಲ್ಲಿ ಟೂ ವೀಲರ್ಗಳಲ್ಲಿ ಮಳೆ ಗಾಳಿ ಅಂದೇ ಹೋಗುವಂಥದ್ದನ್ನು ನಾನು ಹತ್ರದಿಂದ ನೋಡಿದ್ದೀನಿ. ಸೊ ನಿಮ್ಮ ಈ ಒಂದು ಪೊಲೀಸ್ ಇಲಾಖೆಗೆ ಏನು ಸಹಕಾರ ನೀಡಿದ್ದೀರಿ, ಇದರಿಂದ ಕೇವಲ ಪೊಲೀಸ್ ಇಲಾಖೆ ತ್ವರಿತವಾಗಿ ಕೆಲಸ ಮಾಡಿ ಒಂದು ಪ್ರಕರಣ ಪತ್ತೆ ಮಾಡ್ತು ಅನ್ನುವಂಥದ್ದು ಅಷ್ಟೇ ಅಲ್ಲ, ಸಾರ್ವಜನಿಕರಿಗೆ ಒಂದು ನಿಟ್ಟುಸಿರು ಬಿಡುವಂಥ ಕೆಲಸ ಆಗಿದೆ ಇದರಿಂದ. ಮತ್ತು ಸಾರ್ವಜನಿಕರಿಗೂ ಕೂಡ ನಾವು ಕೂಡ ಪೊಲೀಸ್ ರೀತಿಯಲ್ಲಿ, ಅಂದರೆ ಮಫ್ತಿಲಿ ನಮ್ಮ ನಮ್ಮ ಸಿವಿಲಿಯನ್ ಲೈಫಲ್ಲಿರೋ ಪೊಲೀಸರು ನಾವು ಅನ್ನುವಂಥ ಒಂದು ಜಾಗೃತ ಭಾವವನ್ನು ಮೂಡಿಸಿದೆ ಅಂತ ನಾನಾದರೂ ಭಾವಿಸ್ತೀನಿ. All the very best. ಇದೇ ರೀತಿ ನಿಮ್ಮ ಕರಿಯರ್ ಚೆನ್ನಾಗಿ ಗ್ರೋ ಆಗಲಿ, ನಿಮ್ಮ ರಿಪೋರ್ಟರ್ ಇದ್ದಾರೆ ಅವ್ರಿಗೂ ಒಳ್ಳೆಯದಾಗಲಿ.
ಆರೋಪಿ ಸಂತೋಷ್ ಎಂಬಾತ ಸ್ವತಃ ಕ್ಯಾಮರಾಮನ್ ಮಹೇಶ್ ಬೋಜಗಾರನಿಗೆ ಸಂಬಂಧಿಕರಾದರೂ ಸಂಬಂಧವನ್ನ ಲೆಕ್ಕಿಸದೆ ಆರೋಪಿ ಸಂತೋಷ್ನನ್ನ ಪೊಲೀಸರಿಗೆ ಹಿಡಿದುಕೊಟ್ಟು ಸಾಮಾಜಿಕ ಪ್ರಜ್ಞೆಯನ್ನ ಮೆರೆದಿದ್ದಾನೆ. ಮಹೇಶನ ಸಾಮಾಜಿಕ ಪ್ರಜ್ಞೆ ಮತ್ತು ಸಮಯ ಪ್ರಜ್ಞೆಗೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಹಾಗೂ ಅವರ ತಂಡ ಸನ್ಮಾನಿಸಿ ಬಹುಮಾನವನ್ನು ನೀಡಿ ಗೌರವಿಸಿದ್ದಾರೆ. ಸಮಾಜದಲ್ಲಿ ಒಳ್ಳೆಯ ಕರ್ತವ್ಯ ನಿಭಾಯಿಸಿದವರನ್ನ ಗುರುತಿಸಿ ಸನ್ಮಾನಿಸಿದ ಪೊಲೀಸ್ ಕಮಿಷನರ್ ಕಾರ್ಯವೈಖರಿಯನ್ನ ಪತ್ರಿಕಾ ರಂಗ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದೆ.
ಇವತ್ತಿನ ದಿವಸ ಇಲ್ಲಿ ಇರುವಂತಹ ನಮ್ಮ ಕಮಿಷನರ್ ಸರ್ ಅವರೇ, DCP sir ಅವರೇ, ನಮ್ಮ APMC ಅಲ್ಲಿ ಆದಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರೆಸ್ನಲ್ಲಿ ಈಗಾಗಲೇ ಇರುವಂತಹ ಪವರ್ ಟಿವಿಯಲ್ಲಿ ಕೆಲಸ ಮಾಡ್ತಿರುವಂತಹ ನಮ್ಮ ಮಹೇಶ್ ಅವರು ಈ ಒಂದು ಪ್ರಕರಣದಲ್ಲಿ ಆರೋಪಿತನನ್ನು ಬಂಧಿಸುವಲ್ಲಿ ನಮಗೆ ತುಂಬ ಉಪಯುಕ್ತವಾದ ಮಾಹಿತಿ ನೀಡಿ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯನ್ನು ಮಾಡಿರುತ್ತಾರೆ. ಸೊ ಅವರಿಗೆ ನಮ್ಮ ಈ ಒಂದು ಇಲಾಖೆಯ ಪರವಾಗಿ ನಾವು ಧನ್ಯವಾದವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.